ಮಾರ್ಚ್ ಹದಿನೈದರಂದು ಹೊದ್ದೂರುವಿನಲ್ಲಿ ರೈತ ಸಂಘದ ಹೆಸರಿನಲ್ಲಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಕೇಳಿಬಂದ ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾಗಿದೆ ಎಂದಿರುವ ಬಹುಜನ ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷ ಕೆ ಮೊಣ್ಣಪ್ಪ, ರೈತರ ಪಿತ್ರಾರ್ಜಿತ ಆಸ್ತಿಯನ್ನು ಅತಿಕ್ರಮಿಸಿ ಗುಡಿಸಲು ನಿರ್ಮಿಸಿಲ್ಲ, ಸರ್ಕಾರಿ ಭೂಮಿಯಲ್ಲಿ ನಿವೇಶನ ರಹಿತ ಕುಟುಂಬಗಳು ಗುಡಿಸಲು ನಿರ್ಮಿಸಿ ವಾಸಿಸುತ್ತಿದ್ದಾರೆಂದು ಹೇಳಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವುದೇ ಭೂಮಾಲೀಕರ ಅಥವಾ ರೈತರ ಪಿತ್ರಾರ್ಜಿತ ಅಥವಾ ಸ್ವರ್ಜಿತ ಆಸ್ತಿಗಳಿಗೆ ಹಾನಿ ಮಾಡಿಲ್ಲ, ಅಕ್ರಮ ಪ್ರವೇಶ ಮಾಡಿಲ್ಲ. ನಿವೇಶನ ರಹಿತರು ಕಂದಾಯ ಭೂಮಿಯಲ್ಲಿ ಗುಡಿಸಲು ನಿರ್ಮಿಸಿಕೊಂಡಿದ್ದಾರೆ. ಆದರೆ ರೈತರ ಹೆಸರಿನಲ್ಲಿ ಭೂಮಾಲೀಕರು ಸರ್ಕಾರಿ ಜಾಗವನ್ನು ಮತ್ತು ಅದರಲ್ಲಿರುವ ಅರಣ್ಯ ಸಂಪತ್ತನ್ನು ಲೂಟಿ ಮಾಡಲು ಸಂಚು ರೂಪಿಸಿ ನಿಷ್ಠಾವಂತ ರೈತರ ದಾರಿ ತಪ್ಪಿಸುವ ಮೂಲಕ ರೈತ ಮತ್ತು ಕಾರ್ಮಿಕರ ನಡುವೆ ವಿಷಬೀಜ ಬಿತ್ತಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆಂದು ಆರೋಪಿಸಿದರು. ಊರಿನಲ್ಲಿದ್ದ ಎರಡು ಸಾವಿರದ ಮುನ್ನೂರು ಎಕರೆ ಪೈಸಾರಿ ಜಾಗ ಕಾಣೆಯಾಗಿದೆ ಎಂದಾದರೆ ಅದನ್ನು ಯಾರು ಯಾರಿಗೆ ಮಾರಾಟ ಮಾಡಿದ್ದಾರೆ ಎಂಬ ಬಗ್ಗೆ ತನಿಖೆ ನಡೆಸಲಿ, ಸರ್ವೆ ಮಾಡಿ ಸರ್ಕಾರ ಭೂಮಿಯನ್ನು ಸ್ವಾಧೀನಕ್ಕೆ ಪಡೆದುಕೊಳ್ಳಲಿ ಎಂದ ಮೊಣ್ಣಪ್ಪ, ಭೂಮಿಯನ್ನು ಉಳುಮೆ ಮಾಡುವವರು ರೈತರು. ಆದ್ರೀಗ ಭೂಮಾಲೀಕರು ಕಾರ್ಮಿಕರನ್ನು ಜೀತದಾಳುಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಶೇಕಡಾ ಮೂರರಷ್ಟು ಸಹ ನೈಜ ರೈತರಿಲ್ಲ ಎಂದು ಹೇಳಿದರು.
ರೈತ ಸಂಘದವರು ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ಮತ್ತು ಬಹುಜನ ಕಾರ್ಮಿಕ ಸಂಘದ ಕಾರ್ಯಕರ್ತರು ಅನಧಿಕೃತವಾಗಿ ಸ ಭೂಮಾಲೀಕರ ತೋಟಗಳಿಗೆ ಇದು ಮಾಡಿ ಸೆಡ್ಗಳನ್ನ ಹಾಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ರೈತ ಸಂಘದಿಂದ ಒಂದು ಕಾರ್ಯಕ್ರಮಗಳನ್ನ ಹಾಕಿದ್ರು. ಆ ಕಾರ್ಯಕ್ರಮಗಳಲ್ಲಿ ಹಾಕಿ ಎಲ್ಲನೂ ಕೂಡ ಭಾಳ ಸುಳ್ಳು ಸುಳ್ಳಾಗಿ ಮಾತಾಡಿರುವಂಥದ್ದು ಇದೆ. ಮತ್ತು ಅದರಲ್ಲಿ ಗ ಗಣ್ಯ ವ್ಯಕ್ತಿಗಳು ಕೂಡ ಇದ್ದರು. ಗಣ್ಯ ವ್ಯಕ್ತಿಗಳು ಕೂಡ ಒಂದು ಸರಿಯಾದ ರೀತಿಯಲ್ಲಿ ಮಾಹಿತಿಗಳನ್ನ ತಿಳ್ಕೊಳ್ಳದೇನೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ. ಪಂಚಾಯತಿಯ ಬಗ್ಗೆಯೂ ಭಾಳ ಕೇವಲವಾಗಿ ಮಾತಾಡಿದ್ದಾರೆ. ಅಂದರೆ ಪಂಚಾಯತಿ ಅಭಿವೃದ್ಧಿಯ ಬಗ್ಗೆ ಸರಿಯಾದ ರೀತಿಯಲ್ಲಿ ತಿಳ್ಕೊಳ್ಳದೇನೆ ಪಂಚಾಯತಿ ಬಗ್ಗೆ ಆಪಾದನೆಗಳನ್ನು ಮಾಡಿದ್ದಾರೆ. ಹಾಗೆಯೇ ಶಾಸಕರುಗಳ ಬಗ್ಗೆಯೂ ಕೂಡ ಭಾಳ ಕೀಳಾಗಿ ಮಾತಾಡಿರುವಂಥದ್ದು, ಅಂದರೆ ಅಯೋಗ್ಯರು ಅನ್ನೋ ಪದಗಳನ್ನು ಬಳಸಿ ಮಾಜಿ ಶಾಸಕರು ಮತ್ತು ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ಇವರುಗಳು ಅವರ ಬಗ್ಗೆ ಅಯೋಗ್ಯರು ಅಯ ಅಯೋಗ್ಯರ ಕೈಯಲ್ಲಿ ಆಡಳಿತ ಇದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಇದು ನಿಜವಾಗ್ಲೂ ನಮಗೆ ಬೇಸರ ತಂದಿರುವಂಥದ್ದು. ಮತ್ತು ಇವತ್ತು ನಾವು ಭೂಮಿ ಮತ್ತು ವಸತಿ ಹೋರಾಟಗಳನ್ನ ನಾವು ಮಾಡ್ತಿರುವಂಥದ್ದು ಸಂಬಂಧಪಟ್ಟಂಥ ಸರ್ಕಾರಿ ಜಾಗದಲ್ಲಿ ಮಾಡ್ತಿದ್ದೀವಿ. ಸರ್ಕಾರಿ ಜಾಗ ಅನ್ನೋದಕ್ಕೆ ಸ ಕಂದಾಯ ಇಲಾಖೆಯವರು ಆ ಜಾಗನ ಸರ್ವೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳು ಕೂಡ ಇದೆ. ನಲವತ್ತೊಂಬತ್ತು ಬಾರು ಮೂರು ಅದು ಸರ್ಕಾರಿ ಜಾಗ ಆಗಿದೆ. ಆ ಜಾಗದಲ್ಲಿ ಸುಮಾರು ನಾವು ನಾನ್ನೂರರಿಂದ ಐನೂರು ಜನಗಳು ಇವತ್ತು ನಿವೇಶನ ರಹಿತ ಕುಟುಂಬಗಳು ಪಂಚಾಯತಿಯಲ್ಲಿ ದಾಖಲಾಗಿರುವಂಥ ಪಂಚಾಯತಿ ಏನು ನಿವೇಶನ ರಹಿತ ಪಟ್ಟಿ ಇದೆ, ಆ ಪಟ್ಟಿಯ ಜನಗಳು ಅಲ್ಲಿ ಅದರಲ್ಲಿ ಸೆಡ್ ಸೆಡ್ಗಳನ್ನ ಹಾಕೊಂಡು ಹೋರಾಟಗಳನ್ನು ಮಾಡ್ತಿದ್ದಾರೆ. ಇದು ಯಾರದೇ ಒಬ್ಬರದ್ದು ಪಿತ್ರಾರ್ಜಿತ ಆಸ್ತಿ ಆಗಲಿ ಸ್ವರ್ಜಿತ ಆಸ್ತಿಗಳಾಗಲಿ ಆಗಿರೋದಿಲ್ಲ. ಅದರಿಂದಾಗಿ ಇವತ್ತು ನಾವು ಏನು ಕೇಳ್ತಿದ್ದೀವಿ ಅಂದರೆ, ಇವತ್ತು ರೈತ ಸಂಘದ ಒಂದು ಇದರಲ್ಲಿ ವೇದಿಕೆಗಳನ್ನ ಮಾಡಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಭಾಳಷ್ಟು ಆರೋಪಗಳನ್ನ ಮಾಡಿದರೆ ಆ ಆರೋಪಗಳಿಗೆ ಸಂಬಂಧಪಟ್ಟಂಥ ದಾಖಲಾತಿಗಳು ಮತ್ತು ಅವರು ಹೇಳಿರುವಂಥ ಹೇಳಿಕೆಗಳನ್ನ ಈ ಇದರಲ್ಲಿ ನಾವು ಇದು ಮಾಡ್ತೀವಿ. ಅದರಿಂದಾಗಿ ನಾವು ಏನು ಹೇಳ್ತೀವಿ ಅಂದರೆ, ಅಲ್ಲಿ ಮೊನ್ನೆ ಅವರು ಮಾಡಿರುವಂಥ ಆ ಸಭೆಯಲ್ಲಿ ಇವ ಅಲ್ಲಿ ಕೊಟ್ಟಿರುವಂಥ ಹೇಳಿಕೆಗಳು ಸತ್ಯಕ್ಕೆ ದೂರವಾಗಿರುವಂಥ ಎಲ್ಲ ವಿಚಾರಗಳು ಕೂಡ ಸತ್ಯಕ್ಕೆ ದೂರವಾಗಿದೆ. ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ಕೀಳಾಗಿ ಮಾತಾಡಿದ್ದಾರೆ. ಪಂಚಾಯತಿ ಹೊದ್ದೂರು ಪಂಚಾಯತಿ ಎರಡು ಬಾರಿ ಗಾಂಧಿ ಪುರಸ್ಕಾರಕ್ಕೆ ಆಯ್ಕೆಯಾಗಿದೆ, ಹಾಗೆಯೇ ರಾಷ್ಟ್ರ ಪ್ರಶಸ್ತಿಗೂ ಆಯ್ಕೆ ಆಗಿದೆ. ಆ ನಿಟ್ಟಿನಲ್ಲಿ ಪಂಚಾಯತಿ ಬಗ್ಗೆ ಮಾತಾಡಿರುವಂಥದ್ದು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರ ಬಗ್ಗೆ ಮಾತಾಡಿರೋದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾಗಿರುವಂಥ ವಿಚಾರ. ಇದನ್ನು ಅವರು ಸರಿಯಾದ ರೀತಿಯಲ್ಲಿ ಅವರು ತಿಳ್ಕೊಂಡು ಮಾತಾಡಬೇಕಾಗಿತ್ತು. ಮತ್ತು ಶಾಸಕರು, ಮಾಜಿ ಶಾಸಕರು ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಒಂದು ಸಮುದಾಯ, ಎರಡು ಸಮುದಾಯಗಳನ್ನ ಓಲೈಸುವ ನಿಟ್ಟಿನಲ್ಲಿ ಅವರು ಮಾತಾಡಿದ್ದಾರೆ. ಮಾತಾಡ್ತಾ ಅವರು ಏನು ಹೇಳ್ತಾರೆ ಅಂದರೆ, ಇವತ್ತು ಅನಧಿಕೃತವಾಗಿ ಶೆಡ್ ಹಾಕೊಂಡಿರುವಂಥವರು ಅವರು ಅವರು ಕಾನೂನು ಉಲ್ಲಂಘನೆ ಮಾಡ್ತಿದ್ದಾರೆ, ಸರ್ವಾಧಿಕಾರಗಳನ್ನ ಮಾಡ್ತಿದ್ದಾರೆ. ಮತ್ತು ಇದಕ್ಕೆ ನಾವು ಪ್ರತ್ಯುತ್ತರ ಕೊಡಬೇಕಾದ್ರೆ ಕೊಡಗಿನ ಎರಡು ಸಮುದಾಯಗಳಿಗೆ ನಾವು ಅದನ್ನು ಪ್ರತ್ಯೇಕ ಹೇಳಿ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರೊಂದು ವಾಕ್ಯಗಳ ಮುಖಾಂತರ ವಿವರಣೆಗಳನ್ನು ಕೊಡ್ತಾರೆ. ಈ ಹಿಂದೆ ನಾನು ವಕೀಲ, ಎಂಬತ್ತೊಂಬತ್ತರ ದಶಕದಲ್ಲಿ ನಾನು ವಕೀಲನಾಗಿದ್ದೆ. ವಕೀಲನಾಗಿರುವಂಥ ಸಂದರ್ಭದಲ್ಲಿ ಒಂದು ಬಾಡಗದಲ್ಲಿ ಒಂದು ಎಸ್ ಸಿ ಮನೆಗೆ ಬೆಂಕಿ ಕೊಟ್ಟಿರೋದು ಎಲ್ಲರಿಗೂ ದಾಖಲೆ ದಾಖಲಾಗಿರುವಂಥದ್ದು. ಅದನ್ನು ನಾನು ಎಪ್ಪತ್ತು ಕುಟುಂಬಗಳನ್ನ ಅಲ್ಲಿಂದ ನಾನು ಮುಕ್ತಿ ಮಾಡಲಿಕ್ಕೆ ನನ್ನ ನನ್ನ ಒಂದು ವೃತ್ತಿ ವೃತ್ತಿ ಜೀವನದಲ್ಲಿ ಅದನ್ನು ಮಾಡಿದ್ದೇನೆ. ಆಗಿದ್ದಾಗ ಇವತ್ತು ಕೂಡ ಈಗ ಅನಿವಾರ್ಯ ಬಂದಾಗ ನಾವು ಅದಂಥ ಅಂಥ ಘಟನೆಗಳನ್ನ ಮಾಡಬೇಕಾದ ಅನಿವಾರ್ಯತೆ ಬಂದರೆ ನಾವು ಮಾಡಬೇಕಾಗುತ್ತೆ. ಅದಕ್ಕೆ ನಮ್ಮ ಈ ಎರಡು ಸಮುದಾಯಗಳಿಗೆ ಅದನ್ನು ಹೇಳಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರು ಪಂಜೆ ಮಂಗೇಶ್ವರರಾಯರ ಒಂದು ಒಂದು ಕವನಗಳನ್ನು ಓದ್ಕೊಳ್ಳಿ ನೀವು ಅಂತೇಳಿ ಮಾತಾಡ್ತಾರೆ. ಇದು ಒಂದು ಪ್ರಚೋದನೆ ಕೊಟ್ಟಂಥ ರೀತಿಯಲ್ಲಿ ಅವರು ಮಾತಾಡಿರೋದ್ರಿಂದ ಇಂಥ ಒಬ್ಬ ನಿಜವಾಗಲೂ ಒಬ್ಬ ಶಾಸಕರಾಗಿ ಒಂದು ಇಪ್ಪತ್ತೈದು ವರ್ಷ ನಮ್ಮ ಕೊಡಗನ್ನು ಆಳಿರುವಂಥ ಒಬ್ಬ ಜನ ಜನಪರ ಮತ್ತು ಸರ್ಕಾರದ ಭಾಗವಾಗಿರುವಂಥ ಒಬ್ಬ ಶಾಸಕರು ಆ ರೀತಿ ಮಾತಾಡೋದರಿಂದ ಜನಗಳಲ್ಲಿ ಕೆಟ್ಟ ಅಭಿಪ್ರಾಯಗಳು ಮತ್ತು ಅವರು ಕೊಡುವಂಥ ಮಾಹಿತಿಗಳು ಬಹಳ ಮುಂದಿನ ದಿನಗಳಲ್ಲಿ ಯಾವ ಕ್ರಮ ಬೇರೆ ರೀತಿಯಲ್ಲಿ ಅದು ಮುಂದುವರಿಲಿಕ್ಕೆ ಸಾಧ್ಯ ಆಗ್ಬೋದು. ಆ ರೀತಿ ಆದಾಗ ಅದಕ್ಕೆ ನೇರವಾಗಿ ಮಾಜಿ ಶಾಸಕರು ಮತ್ತು ಹಾಗೆಯೇ ನಮ್ಮ ತಾಲೂಕು ಪಂಚಾಯತಿ ಅಧ್ಯಕ್ಷರು ಅವರು ಕೂಡ.
ಬಹುಜನ ಕಾರ್ಮಿಕ ಸಂಘದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಕುಸುಮಾವತಿ ಮಾತನಾಡಿ, ಬಡವರಿಗೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿದರು.
ಅದನ್ನು ನಾವು ಅವ್ರನ್ನ ತೀವ್ರವಾಗಿ ಖಂಡಿಸಿ ಅದನ್ನು ಪ್ರತಿಭಟನೆ ಮಾಡಲಿಕ್ಕೆ ಕೂಡ ನಾವು ರೆಡಿ ರೆಡಿಯಾಗಿದ್ದೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರ ಜೊತೆಯಲ್ಲಿ ಬಡವರು ಯಾವಾಗ ಬರೀ ಮೂರು ಮುಕ್ಕಾಲಿಗೆ ಸೀಮಿತ ಅಲ್ಲ, ನಾವು ನಮಗೆ ಸರ್ಕಾರದ ಮಾನದಂಡದಂತೆ, ಸರ್ಕಾರದ ಆದೇಶದಂತೆ, ಕಾನೂನು ಪ್ರಕಾರವಾಗಿ ನಮಗೆ ಕೂಡ ನನಗೆ ಕೂಡ ನಾಲ್ಕು ಎಕರೆ ನಲವತ್ತೊಂಬತ್ತು ಸೆಂಟ್ ತೊಂಬತ್ತೊಂಬತ್ತು ಸೆಂಟ್ ಬರ್ಸ್ಕೊಳ್ಳೋಕೆ ನನಗೆ ಕೂಡ ಅವಕಾಶ ಇದೆ. ಅದನ್ನು ನಾನು ಸರ್ಕಾರ ಜೊತೆ ಕೇಳ್ತೀನಿ, ಯಾವುದೇ ರೈತ ಸಂಘಟನೆಯವ್ರ ಜೊತೆ ಕೇಳ್ತಿಲ್ಲ ಅಥವಾ ಯಾರ ರೈತರ ಜೊತೆ ಕೇಳ್ತಿಲ್ಲ ಅಥವಾ ಹೊದ್ದೂರಿಗೆ ಸಂಬಂಧಪಟ್ಟಂಥ ಭೂಮಾಲೀಕರ ಜೊತೆ ಕೇಳ್ತಿಲ್ಲ. ಅದು ನಾನು ಕೇಳ್ತಾ ಇದ್ದೀನಿ, ನಮಗೆ ನಮಗೆ ಕೂಡ ಅಷ್ಟು ಎಕರೆ ಜಾಗ ಬೇಕು ಅಂತ. ಮತ್ತೆ ಅದರ ಜೊತೆಯಲ್ಲಿ ಈಗ ನಾವು ಕೇಳ್ತಾ ಇದ್ದೀವಿ, ಟೋಟಲ್ ಆಗಿ ಅವರೇ ರೈತ ಸಂಘದವರೇ ಹೇಳ್ತಾ ಇದ್ದಾರೆ, ಟೋಟಲ್ ಆಗಿ ಇಲ್ಲಿ ಪೈಸಾರಿ ಜಾಗ ಎರಡು ಸಾವಿರದ ಮುನ್ನೂರು ಎಕರೆ ಇದೆ, ಅದು ಎಲ್ಲ ಕೂಡ ಒತ್ತುವರಿಯಾಗಿದೆ ಅಂತ. ನಾವು ಕೂಡ ಅದನ್ನ ಹೇಳ್ತೀವಿ, ಎರಡು ಸಾವಿರದ ಮುನ್ನೂರು ಎಕರೆ ಎಲ್ಲಿದೆ, ಅದು ಯಾರ್ಯಾರ ಕೈಯಲ್ಲಿದೆ, ಯಾರ ಸ್ವಾಧೀನದಲ್ಲಿದೆ, ಅದನ್ನು ಸರ್ವ ಹದ್ದುಬಸ್ತು ಮಾಡಿಬಿಟ್ಟು ಬಿಡಿಸಿಕೊಡ್ಬೇಕು ಅಂತ ಕೂಡ ನಾವು ಕೂಡ ಅದನ್ನು ಒಂದು ಬೇಡಿಕೆಯನ್ನಿಟ್ಟು ನಾನು ಈ ಸಂದರ್ಭದಲ್ಲಿ ನಮ್ಮ ಏನು ಬಹುಜನ ಕಾರ್ಮಿಕ ಸಂಘದಿಂದ ಒಂದು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ, ಮಾಡಬೇಕು ಅಂತ ನಾವು ಕೈಗೊಂಡಿದ್ದೀವಿ.
ಇದ್ವಿ. ಮತ್ತೆ ಇನ್ನು ಮುಂದೆ ಈ ರೈತರು ರೈತರಿಗೆ ಸಂಬಂಧಪಟ್ಟ ಅವರದ ಆಸ್ತಿ ಜಮಾ ಏನಿದೆ ಅದರ ಬಗ್ಗೆ ಮಾತ್ರ ಮಾತಾಡಲಿ. ಬಡವರ ಬಗ್ಗೆ ಅಥವಾ ಪೈಸಾರಿ ಜಾಗದ ಬಗ್ಗೆ, ಪೈಸಾರಿ ಜಾಗಕ್ಕೆ ಕಂದಾಯ ಇಲಾಖೆ ಅದರ ಬಗ್ಗೆ ಕ್ರಮ ತಗೊಳ್ತಾರೆ. ಮತ್ತೆ ಪಂಚಾಯಿತಿಯಲ್ಲಿ ಕೂಡ ಪಂಚಾಯಿತಿಗೆ ಸಂಬಂಧಪಟ್ಟ ಪಂಚಾಯಿತಿಯ ಅನುದಾನವನ್ನು ಅವರು ಕ- ಅನುದಾನ ಮತ್ತೆ ಪಂಚಾಯಿತಿಯ ಮಂಡಳಿ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಕೂಡ ಖಂಡಿಸಿದ್ದಾರೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಒಳ್ಳೆಯ ಹೆಸರು ಬಂದಿದೆ ಹೊದ್ದೂರು ಗ್ರಾಮ ಪಂಚಾಯಿತಿಗೆ, ಒಳ್ಳೆ ಆಡಳಿತ ಮಂಡಳಿ ಇದ್ದಾರೆ, ಒಳ್ಳೆ ಸರ್ಕಾರದಿಂದ ಬಂದಂತ ಅನುದಾನನ ಯಾವ್ದು ಯಾವ್ದಕ್ಕೆ ಬಳಸಬೇಕು ಅದಕ್ಕೆ ತಕ್ಕ ಹಾಗೆ ಬಳಸಿಕೊಂಡಿದ್ದೀವಿ. ಹಾಗಾಗಿ ಅದನ್ನೆಲ್ಲ ಖಂಡಿಸಿ ಅವರು ವಿರೋಧ ಮಾ- ವಿರೋಧ ಮಾಡಿಸ್ತಾರೆ. ನಮಗೆ ರೈತರಿಗೆ ಬಂದಂತ ಅನುದಾನವನ್ನು ಕಾಲೋನಿಗಳಿಗೆ ಹಾಕ್ತಿದ್ದಾರೆ, ಕಾಲೋನಿಯವರು ಎಲ್ಲನೂ ಬಳಸ್ತಾರೆ ಅಂತ. ಅದಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಮುಖರಾದ ಕಿರಣ್ ಜಗದೀಶ್, ಹನೀಫ್, ಉಮೇಶ್, ಸತೀಶ್ ಹಾಜರಿದ್ದರು.